ಹಾಲಿವುಡ್, ಬಾಲಿವುಡ್, ಖಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಒರಟ ಸಿನಿಮಾ ಹೆಸರು ಕೇಳ್ತಿದ್ದಂತೆ ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಅನ್ನುವ ಹಾಡು ಗುನ್ಗೋದಕ್ಕೆ ಶುರು ಮಾಡ್ತೀವಿ. ಈ ಸಿನಿಮಾದ ನಟ ಪ್ರಶಾಂತ್ ಕಿರುತೆರೆ ಹಿರಿತೆರೆಯಲ್ಲಿ ಗಮನ ಸೆಳೆದಿದ್ದಾರೆ. ಒರಟ ಪ್ರಶಾಂತ್ ಅಂತಾನೆ ಎಲ್ಲರೂ ಇವರನ್ನ ಕರೆಯೋದು. ಒರಟ ಪ್ರಶಾಂತ್ ಕಳೆದೆರಡು ವರ್ಷಗಳಿಂದ ಮಾಸ್ ಆಗಿ ಕಮ್ ಬ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಲೇ ಇದ್ರು. ಆದ್ರೆ ಅವರಿಗೆ ಅಂತ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಲೂಸ್ ಮಾದ ಯೋಗಿ 50ನೇ ಸಿನಿಮಾದಲ್ಲಿ ಮಾಸ್ ಕ್ಯಾರೆಕ್ಟರ್ ಸಿಕ್ಕಿದೆ. ರೋಸಿ ಟೀಮ್ ರಿಲೀಸ್ ಮಾಡಿರೋ ಫಸ್ಟ್ ಲುಕ್ ನಲ್ಲಿ ಒರಟ ಪ್ರಶಾಂತ್ ಲುಕ್ ಸಿನಿಪ್ರಿಯರನ್ನ ಸೆಳೀತಾ ಇದೆ. ಈ ಸಿನಿಮಾದಲ್ಲಿ ಒರಟ ಪ್ರಶಾಂತ್ ಮತ್ತೆ ಒರಟಾಗಿಯೇ ಕಾಣಿಸಿಕೊಂಡಿದ್ದಾರೆ. ಲೂಸ್ ಮಾದ ಯೋಗಿಯ 50ನೇ ಸಿನಿಮಾ ರೋಸಿ. ಈ ಸಿನಿಮಾ ಸೆಟ್ಟೇರಿದ ದಿನದಿಂದಲೂ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಸ್ಯಾಂಡಲ್ವುಡ್ ನ ಒಬ್ಬೊಬ್ಬರೇ ಸ್ಟಾರ್ ನಟ ಈ ಸಿನಿಮಾವನ್ನ ಸೇರಿಕೊಳ್ತಿದ್ದಾರೆ. ಈಗಾಗಲೇ ಶ್ರೀನಗರ ಕಿಟ್ಟಿ, ಲಿಯೋ ಸಿನಿಮಾದ ಸ್ಯಾಂಡಿ ಕುಮಾರ್ ಚಿತ್ರತಂಡ ಸೇರ್ಕೊಂಡಿದ್ದಾರೆ. ಈಗ ಒರಟ ಪ್ರಶಾಂತ್ ಕೂಡ ಎಂಟ್ರಿ ಕೊಟ್ಟಿದ್ದು ಸಿಕ್ಕಾಪಟ್ಟೆ ಮಾಸ್ ಆಗಿದೆ. ಈಗಾಗಲೇ ರಿಲೀಸ್ ಆಗಿರೋ ಒರಟ ಪ್ರಶಾಂತ್ ನಟಿಸ್ತಾ ಇರುವ ರೋಸಿ ಫಸ್ಟ್ ಲುಕ್ ನಲ್ಲಿ black costume, salt and pepper hair style, black sun glass, ಬಾಯಲ್ಲೊಂದು ಬೀಡಿ ಇಟ್ಕೊಂಡು ಲುಕ್ ಕೊಟ್ಟಿದ್ದಾರೆ. ರೋಸಿ ಸಿನಿಮಾದಲ್ಲಿ ಇವರ ಪಾತ್ರದ ಹೆಸರು ಸ್ವಾಮಿ ಅಣ್ಣ. ಈಗಾಗಲೇ ರೋಸಿ ಸಿನಿಮಾದ ನಿರ್ದೇಶಕ ಶೂನ್ಯ ಇದೊಂದು ಸ್ಟೈಲಿಶ್ ಗ್ಯಾಂಗ್ಸ್ಟರ್ ಡ್ರಾಮಾ ಎಂದು ಹೇಳ್ಕೊಂಡಿದ್ದಾರೆ. ಹೀಗಾಗಿ ಒರಟ ಪ್ರಶಾಂತ್ ರೋಲ್ ಕೂಡ ಅಷ್ಟೇ ಸ್ಟೈಲಿಶ್ ಆಗಿದೆ. ರೋಸಿ ಸಿನಿಮಾದಲ್ಲಿ ಸ್ವಾಮಿ ಅಣ್ಣ ಲುಕ್ ನೋಡಿ ಒರಟ ಪ್ರಶಾಂತ್ ಹರ್ಷ ವ್ಯಕ್ತಪಡಿಸಿದ್ದಾರೆ. ನನಗೆ ಬಹಳ ಅವಕಾಶಗಳು ಬಂದ್ವು, ಆದ್ರೆ ನಾನು ಒಪ್ಪಿರ್ಲಿಲ್ಲ. ಶೂನ್ಯ ಅವರು ಹೇಳಿದ ಕತೆ ಹಾಗೂ ನನ್ನ ಪಾತ್ರ ಇಷ್ಟವಾಯ್ತು, ಹಾಗಾಗಿ ಈ ಚಿತ್ರದಲ್ಲಿ ನಟಿಸ್ತಾ ಇದ್ದೇನೆ. ಯೋಗಿ ಅವರ ಜೊತೆಗೆ ನಟಿಸಬೇಕು ಅಂತ ಆಸೆ ಇತ್ತು, ಅದು ಈ ಸಿನಿಮಾದ ಮೂಲಕ ಈಡೇರ್ತಾ ಇದೆ ಎಂದು ಒರಟ ಪ್ರಶಾಂತ್ ಫಸ್ಟ್ ಲುಕ್ ರಿಲೀಸ್ ಬಳಿಕ ಸಿನಿಮಾ ಬಗ್ಗೆ ಮಾತನಾಡಿದ್ದಾರೆ. ಈ ಸಿನಿಮಾಕ್ಕೆ stylish music director Gurukiran tune ಹಾಕಿದ್ದಾರೆ. ಕನ್ನಡದಲ್ಲಿ ಹೊಸ ಸಿನಿಮಾ ಒಂದು ದಾಪು ಕಾಲಿಡ್ತಿದೆ, ಅದೇ ಆದಿಪರ್ವ. ಕಿರುತೆರೆಯಲ್ಲಿ ಪ್ರಸಿದ್ಧ ಧಾರಾವಾಹಿಗಳಿಗೆ ಚಿತ್ರಕಥೆ ಹಾಗೂ ಸಂಭಾಷಣೆ ಬರೆದಿರುವ ನಿರ್ದೇಶಕ ಸಂಜೀವ್ ಕುಮಾರ್ ಮೆಗೋಟಿ ಈಗ ಸ್ಯಾಂಡಲ್ವುಡ್ನಲ್ಲಿ ಸಕ್ರಿಯರಾಗಿದ್ದಾರೆ. ವಿಶೇಷ ಏನಂದ್ರೆ ಆದಿಪರ್ವ ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನ ತೆಲುಗು ನಟಿ ಮಂಚುಲಕ್ಷ್ಮಿ ಮಾಡಿರೋದು. ಮಂಚುಲಕ್ಷ್ಮಿ ತೆಲುಗಿನ ಜನಪ್ರಿಯ ನಟಿ. ಮಂಚುಲಕ್ಷ್ಮಿ ಯಾರು ಅಂತ ಯೋಚಿಸ್ತಿದ್ದೀರಾ? ತೆಲುಗಿನ ಖ್ಯಾತ ಹಿರಿಯ ನಟ ಮೋಹನ್ ಬಾಬು ಅವರ ಮಗಳೇ ಮಂಚುಲಕ್ಷ್ಮಿ. ನಟ ಮೋಹನ್ ಬಾಬು ಅವರಿಗೆ 3 ಜನ ಮಕ್ಕಳು, 3 ಜನರು ಕೂಡ ಕಲಾವಿದರು. ಆದ್ರೆ ಯಾರೊಬ್ರು ಕೂಡ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಿರ್ಲಿಲ್ಲ. ಇದೀಗ ಲಕ್ಷ್ಮಿ ಮಂಚು ಅವರು ಸ್ಯಾಂಡಲ್ವುಡ್ಗೆ ಕಾಲಿಡ್ತಿದ್ದಾರೆ. ಅವರು ನಟಿಸಿರುವ ಈ ಸಿನಿಮಾಗೆ ಆದಿಪರ್ವ ಎಂದು ಹೆಸರಿಡಲಾಗಿದೆ. ಅನ್ವಿಕಾ ಆರ್ಟ್ಸ್ ಮತ್ತು ಅಮೆರಿಕ ಇಂಡಿಯಾ ಎಂಟರ್ಟೈನ್ಮೆಂಟ್ ಬ್ಯಾನರ್ ಅಡಿಯಲ್ಲಿ ಕನ್ನಡ ಸೇರಿದಂತೆ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆಯಲ್ಲಿ ತಯಾರಾಗಿರುವ ಆದಿಪರ್ವ ಸಿನಿಮಾಕ್ಕೆ ಸಂಜೀವ್ ನಿರ್ದೇಶನ ಮಾಡಿದ್ದಾರೆ.
ಇನ್ನು ಈ ಆದಿಪರ್ವ ಸಿನಿಮಾಗೆ ಕನ್ನಡದವರಾದ ಹರೀಶ್ ಛಾಯಾಗ್ರಹಣ ಮಾಡಿದ್ದಾರೆ. ಚಿತ್ರಕ್ಕೆ ರಾಮ್ ಸುಧೀಂದ್ರ ಸಂಭಾಷಣೆ ಮತ್ತು ಸಾಹಿತ್ಯವನ್ನು ಬರೆದಿದ್ದಾರೆ. ಇನ್ನು ಇಂಗ್ಲಿಷ್ ಸಿನಿಮಾಗಳ ಮೂಲಕ ಬಣ್ಣದ ಲೋಕಕ್ಕೆ ಪ್ರವೇಶಿಸಿದ ಲಕ್ಷ್ಮಿ ಮಂಚುಗೆ ಈಗ 46 ವರ್ಷ ವಯಸ್ಸು. ಸಿನಿಮಾಗಳ ಆಯ್ಕೆಯಲ್ಲಿ ಸಿಕ್ಕಾಪಟ್ಟೆ ಚೂಸಿಯಾಗಿರುವ ಲಕ್ಷ್ಮಿ ಮಂಚು ಕಳೆದ 5 ವರ್ಷಗಳಲ್ಲಿ 3 ಸಿನಿಮಾಗಳಲ್ಲಿ ಮಾತ್ರ ಬಣ್ಣ ಹಚ್ಚಿದ್ದಾರೆ. ಮಾನ್ಸ್ಟರ್ ಎಂಬ ಮಲಯಾಳಂ ಸಿನಿಮಾದ ನಂತರ ಈಗ ಆದಿಪರ್ವ ಸಿನಿಮಾವನ್ನ ಒಪ್ಕೊಂಡಿದ್ದಾರೆ. ಅಂದಹಾಗೆ ನಟನೆ ಮಾತ್ರವಲ್ಲದೆ ಸಿನಿಮಾ ನಿರ್ಮಾಣದಲ್ಲೂ ಮಂಚು ಲಕ್ಷ್ಮಿ ಸಕ್ರಿಯರಾಗಿದ್ದಾರೆ. ಕನ್ನಡ ಸೇರಿದಂತೆ 5 ಭಾಷೆಗಳಲ್ಲಿ ನಿರ್ಮಾಣವಾಗಿರುವ ಆದಿಪರ್ವ ಸಿನಿಮಾವನ್ನ ಸಂಜೀವ್ ಕುಮಾರ್ ಮೆಗೋಟಿ ನಿರ್ದೇಶನ ಮಾಡ್ತಾ ಇದ್ದು, ನಟಿ ಮಂಚು ಲಕ್ಷ್ಮಿಗೆ ಜೊತೆಗೆ ಎಸ್ತಾರ್, ಸತ್ಯಪ್ರಕಾಶ್ ಸೇರಿದಂತೆ ಕನ್ನಡ, ತಮಿಳು, ಮಲಯಾಳಂ ಹಾಗೂ ಮರಾಠಿ, ಹಿಂದಿ ಚಿತ್ರರಂಗದ ಹಲವು ಕಲಾವಿದರು ಆದಿಪರ್ವ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ವಿಶೇಷವೇನೆಂದ್ರೆ ಆದಿಪರ್ವ ಸಿನಿಮಾವನ್ನ 2 ಭಾಗಗಳಲ್ಲಿ ತೆರೆಗೆ ಬರಲಿದೆ. ಮಾರ್ಚ್ 8ರಂದು ಮಹಾಶಿವರಾತ್ರಿ ಹಬ್ಬದಂದು ಪಾರ್ಟ್ 1ರ ಟ್ರೇಲರ್ ಹಾಗೂ ಒಂದು ಹಾಡನ್ನ ಬಿಡುಗಡೆ ಮಾಡೋದಕ್ಕೆ ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದ್ದಾರೆ. ಏಪ್ರಿಲ್ 2ನೇ ವಾರದಲ್ಲಿ ಆದಿಪರ್ವ ಸಿನಿಮಾ ಪಾರ್ಟ್ 1 ಬಹುಭಾಷೆಗಳಲ್ಲಿ ರಿಲೀಸ್ ಆಗಲಿದೆ. ನಟ ನಟಿಯರು ಎಲ್ಲೇ ಹೋದ್ರೂ ಬಂದ್ರೂ ಸುದ್ದಿಯಾಗುತ್ತೆ. ಅದರಲ್ಲೂ ದೇವಾಲಯಗಳಿಗೆ ಭೇಟಿ ನೀಡಿದ ವಿಚಾರಗಳಂತೂ ಭಾರಿ ಸದ್ದು ಮಾಡುತ್ತೆ. ಈಗ ದಕ್ಷಿಣದ ಪ್ರಸಿದ್ಧ ನಟಿ ಸಮಂತಾ ರುತ್ ಪ್ರಭು ಅವರು ಆಂಧ್ರ ಪ್ರದೇಶದ ತಿರುಚನೂರಿನಲ್ಲಿರುವ ಶ್ರೀ ಪದ್ಮಾವತಿ ಅಮ್ಮವಾರಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ತನ್ನ ದೇವಾಲಯದ ಭೇಟಿಯ ಸಮಯದಲ್ಲಿ ಅವರು ತಮ್ಮ ಕೆಲವು ಅಭಿಮಾನಿಗಳೊಂದಿಗೆ ಸೆಲ್ಫಿ ತೆಗೆದುಕೊಂಡ್ರು. ಆಕೆಯ ಸ್ಟೈಲಿಸ್ಟ್ ಮತ್ತು ಸ್ನೇಹಿತ ಪ್ರೀತಮ್ ಜುಕಲ್ಕರ್ ಅವರೊಂದಿಗೆ ಜೊತೆಯಾಗಿದ್ರು. ಸಮಂತಾ ಟೀಮ್ ಸೋಮವಾರ ಸಾಮಾಜಿಕ ಮಾಧ್ಯಮದಲ್ಲಿ ಅವರು ದೇವಸ್ಥಾನಕ್ಕೆ ಭೇಟಿ ನೀಡಿದ ವಿಡಿಯೋವನ್ನ ಸೆರೆ ಹಿಡಿದಿದೆ. ತಟಸ್ಥ ಬಣ್ಣದ ಕುರ್ತಾ ಪೈಜಾಮದಲ್ಲಿರುವ ಸಮಂತಾ ಅವರು ಚಿನ್ನದ ಕಿವಿಯೋಲೆಗಳಿಂದ ಅಲಂಕರಿಸಲ್ಪಟ್ಟಿದ್ರು ಮತ್ತು ಅವರ ಕೂದಲನ್ನ ಹಿಂದಕ್ಕೆ ಕಟ್ಟಲಾಗಿತ್ತು. ಇವೆಲ್ಲಗಳೂ ನೋಡಿಗರಿಗೆ ಸಮಂತಾ ಅವರನ್ನ ಬೆರಗುಗೊಳಿಸಿವೆ. ಸಮಂತಾ ಇಂಡಸ್ಟ್ರಿಗೆ ಬಂದು ಈಗಾಗಲೇ 14 ವರ್ಷಗಳು ಕಳೆದಿದ್ರು ಕೂಡ ಅವರು ಭಿನ್ನವಾಗಿ ಕಂಡಾಗಲೆಲ್ಲ ನೋಡುಗರು ಅಚ್ಚರಿಯಿಂದ ನೋಡ್ತಾರೆ. ಹಲವು ಮೂಲಗಳ ಪ್ರಕಾರ ಸಮಂತಾ ಈ ವರ್ಷ ಹೊಸ ಉತ್ಸಾಹದಿಂದ ಕೆಲಸಕ್ಕೆ ಮರಳಲು ತಯಾರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಅವಕಾಶವನ್ನ ಕುತೂಹಲದಿಂದ ನಿರೀಕ್ಷಿಸ್ತಾ ಇರುವ ಸಮಂತಾ ನಟನೆಯನ್ನ ಪುನರಾರಂಭಿಸಲು ಮತ್ತು ಸೆಟ್ಗೆ ಮರಳಲು ಸಜ್ಜಾಗ್ತಿದ್ದಾರೆ ಎಂದು ಮೂಲವು ವಿವರಿಸಿದೆ. ಸಿಟಾಡಾಲ್ ಪ್ರಚಾರಗಳ ಪ್ರಾರಂಭದ ಸಮಯದಲ್ಲಿ ಅವರು ಮತ್ತೆ ಕೆಲಸಕ್ಕೆ ಸೇರ್ಕೊಳ್ತಾರೆ ಎಂದು ನಿರೀಕ್ಷಿಸಲಾಗಿದೆ. ಹೆಚ್ಚುವರಿಯಾಗಿ ಅವರು ಹೊಸ ಯೋಜನೆ ಪ್ರಾರಂಭಿಸಲು ಯೋಜನೆಗಳಿವೆ. ಅದಕ್ಕಾಗಿ ಅವರು ಪ್ರಮುಖ ಬೆಂಬಲಿಗರಾಗಿದ್ದಾರೆ. ಸಮಂತಾ ಇತ್ತೀಚೆಗೆ ಟೇಕ್ 20 ಎಂಬ ಶೀರ್ಷಿಕೆಯ ಆರೋಗ್ಯ ಕೇಂದ್ರಿತ ಸಾಪ್ತಾಹಿಕ ಪಾಡ್ಕ್ಯಾಸ್ಟ್ ಸರಣಿಯನ್ನ ಪ್ರಾರಂಭಿಸಿದ್ದಾರೆ. ಅವರು ವರುಣ್ ಧವನ್ ಜೊತೆಗೆ ರಾಜ್ ಮತ್ತು ಡಿಕೆ ಅವರ ಸಿಟಡಾಲ್ನ ಭಾರತೀಯ ರೂಪಾಂತರದಲ್ಲಿ ಕಾಣಿಸಿಕೊಳ್ಳಲು ಅಣಿಯಾಗಿದ್ದಾರೆ ಎಂಬ ಮಾಹಿತಿ ಇದೆ. ಒಟ್ನಲ್ಲಿ ಸಮಂತರ ಕಮ್ಬ್ಯಾಕ್ಗಾಗಿ ಅವರ ಫ್ಯಾನ್ಸ್ ಕಾಯ್ತಿದ್ದಾರೆ.
ದೇಶಭಕ್ತಿ, ದೇಶಾಭಿಮಾನವನ್ನ ಮೂಡಿಸುವ ಸಾಕಷ್ಟು ಚಿತ್ರಗಳನ್ನ ನೋಡಿದ್ದೇವೆ. 1942ರಲ್ಲಿ ನಡೆದ ಕ್ವಿಟ್ ಇಂಡಿಯಾ ಚಳುವಳಿ ನೈಜ ಘಟನೆ ಆಧರಿಸಿ ದೇಶ ಪ್ರೇಮವನ್ನ ಹೆಚ್ಚಿಸುವ ಮತ್ತೊಂದು ಸಿನಿಮಾ ಏ ವತನ್ ಮೇರೆ ವತನ್ ಟ್ರೇಲರ್ ರಿಲೀಸ್ ಆಗಿದೆ. ಸಾರಾ ಅಲಿ ಖಾನ್ ಮೊದಲ ಬಾರಿಗೆ ದೇಶಭಕ್ತಿಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ ಮೊದಲ ಸಿನಿಮಾ ಇದು. ಟ್ರೇಲರ್ ನೋಡಿದ ಸಿನಿಪ್ರಿಯರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. 2 ನಿಮಿಷ 52 ಸೆಕೆಂಡುಗಳಿರುವ ಏ ವತನ್ ಮೇರೆ ವತನ್ ಟ್ರೇಲರ್ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧವಾಗಿರುವ ದೇಶದ ಜನರೆಲ್ಲ ಗಡಿಯಾರದಲ್ಲಿ ಸಮಯ ನೋಡ್ತಾ ರೇಡಿಯೋ ಕಾರ್ಯಕ್ರಮಕ್ಕಾಗಿ ಕಾದು ಕುಳಿತಿರೋದ್ರಿಂದ ಪ್ರಾರಂಭವಾಗುತ್ತೆ. ಉಷಾ ಮೆಹ್ತಾ ಪಾತ್ರದಲ್ಲಿ ಸಾರಾ ಅಲಿ ಖಾನ್ ಅಭಿನಯಿಸಿದ್ದು ರೇಡಿಯೋ ಕಾರ್ಯಕ್ರಮ ನೀಡಲು ಸಿದ್ಧತೆ ನಡೆಸುತ್ತಿದ್ದಾರೆ. ಟ್ರೇಲರ್ ಕೊನೆಯಲ್ಲಿ ದೇಶಕ್ಕೆ ಮಾಡು ಇಲ್ಲವೇ ಮಡಿ ಎನ್ನುವ ಘೋಷಣೆ ಎಲ್ಲರನ್ನ ರೋಮಾಂಚನಗೊಳಿಸುತ್ತೆ. ಉಷಾ ಮೆಹ್ತಾ ಪಾತ್ರದಲ್ಲಿ ಸಾರಾ ಅದ್ಭುತವಾಗಿ ಕಾಣಿಸಿಕೊಂಡಿದ್ದು ತಮ್ಮ ನಟನೆಯಿಂದ ಅಭಿಮಾನಿಗಳ ಮನ ಗೆದ್ದಿದ್ದಾರೆ. ಈ ಹಿಂದೆಯೇ ಚಿತ್ರದಲ್ಲಿನ ಸಾರಾ ಅಲಿ ಖಾನ್ ಅವರ ಲುಕ್ ಹಾಗೂ ಪಾತ್ರದ ಬಗ್ಗೆ ಈಗಾಗಲೇ ಬಹಿರಂಗಪಡಿಸಲಾಗಿತ್ತು. ಇದೀಗ ಟ್ರೇಲರ್ನಲ್ಲಿ ಸಾರಾ ಅವರ ಅಭಿನಯದ ಝಲಕ್ ನೋಡಿ ಅಭಿಮಾನಿಗಳು ವಾ ಅಂದಿದ್ದಾರೆ. ಕಣ್ಣನ್ ಅಯ್ಯರ್ ಆಕ್ಷನ್ ಕಟ್ ಹೇಳಿರುವ ಏ ವತನ್ ಮೇರೆ ವತನ್ ಸಿನಿಮಾವನ್ನ ಕರಣ್ ಜೋಹರ್ ಅವರ ಧರ್ಮ ಎಂಟರ್ಟೈನ್ಮೆಂಟ್ ಪ್ರೊಡಕ್ಷನ್ ಬ್ಯಾನರ್ ನಡಿಯಲ್ಲಿ ಕರಣ್ ಜೋಹರ್ ಹಾಗೂ ಅಪೂರ್ವ ಮೆಹ್ತಾ ನಿರ್ಮಾಣ ಮಾಡಿದ್ದಾರೆ. ಕಥೆಯನ್ನ ದಾರಬ್ ಫಾರೂಕಿ ಹಾಗೂ ಕಣ್ಣನ್ ಅಯ್ಯರ್ ಬರೆದಿದ್ದಾರೆ. ಸಿನಿಮಾ ಮಾರ್ಚ್ 21ರಂದು OTT platform Amazon ಪ್ರೈಮ್ನಲ್ಲಿ ಬಿಡುಗಡೆಯಾಗಲಿದೆ. UI ಸಿನಿಮಾದ ಟ್ರೋಲ್ ಸಾಂಗ್ ಬಹುಶಃ ನೀವು ಈಗಾಗಲೇ ನೋಡಿರಬಹುದು. ಇದೊಂದು ವಿಶೇಷ ಸಾಂಗ್. ರಿಲೀಸ್ ಆದ ಕೆಲವೇ ಗಂಟೆಯಲ್ಲಿ ಲಕ್ಷಗಟ್ಟಲೆ ಜನರು ನೋಡಿದ್ದಾರೆ. ಕನ್ನಡದಲ್ಲಿ ಈಗಾಗಲೇ ಟ್ರೋಲ್ ಆಗಿರೋ ಪದಗಳನ್ನೇ ಬಳಸಿಕೊಂಡು ಬರ್ದಿರೋ ಈ ಹಾಡು ಎಲ್ಲರ ಗಮನ ಸೆಳೀತಾ ಇದೆ. ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಚ್ ಆಗುತ್ತೆ, ಕೆಲ್ಸಿಲ್ದಿರೋರಿಗೆ ಟೈಮ್ ಪಾಸ್ ಆಗತ್ತೆ ಅನ್ನೋ ಕಿಡಿಗೇಡಿತನದ ಜೊತೆಗೆ ಇರೋ ಈ ಹಾಡಿನಲ್ಲಿ ಇತ್ತೀಚಿನವರೆಗಿನ ಎಲ್ಲ ಟ್ರೋಲ್ ಪದಗಳನ್ನ ಬಳಸಲಾಗಿದೆ. ಕೆಲವೊಂದು ಪದಗಳನ್ನ ಕೇಳಿದ್ರೆ ಈ ಹಾಡನ್ನೇನು ನಿನ್ನೆ ಮೊನ್ನೆ ರೆಕಾರ್ಡ್ ಮಾಡಿದ್ರ ಅಂತ ಅನ್ಸುತ್ತೆ. ಯಾಕಂದ್ರೆ ಕೆಲವು ಪದಗಳಂತೂ ಕೆಲವೇ ದಿನಗಳ ಹಿಂದಷ್ಟೇ ಟ್ರೋಲ್ ಆಗಿದ್ವು. ಟ್ರೋಲ್, ಮೀಮ್ಸ್ ಪದಗಳನ್ನ ಕೇಳಿದಾಗ ಇವನ್ನೆಲ್ಲ ಹಾಡಲ್ಲಿ ಹೇಗಪ್ಪ ಬಳಸಿದ್ರು ಅಂತ ಆಶ್ಚರ್ಯನೂ ಆಗುತ್ತೆ. ತಗಡು, ಜೋಡೆತ್ತು ಇಂದ ಹಿಡಿದು ಹೆಂಗ್ ಪುಂಗ್ಲಿವರೆಗೂ ಭಾರಿ ವೈರಲ್ ಆಗಿದ್ದ ಟ್ರೋಲ್ ಪದಗಳನ್ನ ಸಾಹಿತ್ಯದಲ್ಲಿ ಸೇರಿಸಲಾಗಿದೆ. ಬೆಳ್ಳುಳ್ಳಿ ಕಬಾಬ್, ನಾನು ನಂದಿನಿ, ಅಯ್ಯೋ ಕರ್ಮ, ಗುಮುಸ್ಕೊತ್ತಿಯ ಸೇರಿದಂತೆ ಇತ್ತೀಚಿನ ಟ್ರೋಲ್ಗಳು ಇಲ್ಲಿವೆ. ವಿಶೇಷ ಅಂದ್ರೆ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರು ಕಿರಿಕ್ ಪಾರ್ಟಿ ಸಿನಿಮಾಕ್ಕೆ ಕೆಲಸ ಮಾಡುವಾಗ ಅನುಭವಿಸಿದ ಕಷ್ಟನೂ ಈ ಹಾಡಿನ ಒಂದು ಸಾಲಲ್ಲಿದೆ. ಕಿರಿಕ್ ಪಾರ್ಟಿ ಸಿನಿಮಾದ ಯಾರಿವನು ಮುದ್ದಾದ ಮನ್ಮಥನು ಹಾಡಿನಲ್ಲಿ ಶಾಂತಿ ಕ್ರಾಂತಿ ಚಿತ್ರದ ಮಧ್ಯರಾತ್ರಿಯಲ್ಲಿ ಹಾಡಿನ ಟ್ಯೂನ್ ಬಳಸಿಕೊಳ್ಳಲಾಗಿತ್ತು. ಈ ಸಿನಿಮಾ ಆಡಿಯೋ ರೈಟ್ಸ್ ಲಹರಿ ಸಂಸ್ಥೆ ಬಳಿ ಇದೆ. ಹಾಗಾಗಿ ಲಹರಿ ವೇಲು ಕೋರ್ಟ್ ಮೆಟ್ಟಿಲೇರಿದ್ರು.
ಇದು ಭಾರಿ ವಿವಾದಕ್ಕೆ ಕಾರಣವಾಗಿತ್ತು. ಕೊನೆಗೆ ಸಂಧಾನದ ಮೂಲಕ ವಿವಾದ ಬಗೆಹರಿದಿತ್ತು. ಇದು ಹಂಸಲೇಖ ಟ್ಯೂನು ಕಣೆ, ನಿನ್ ಮೇಲೆ ಕೇಸ್ ಹಾಕ್ತಾರೆ ಕಣೆ ಅಂತ ಟ್ರೋಲ್ ಹಾಡ್ನಲ್ಲಿ ಇದನ್ನ ನೆನಪಿಸಲಾಗಿದೆ. ಅಂದಹಾಗೆ UI cinema ಹಾಡು ರಿಲೀಸ್ ಮಾಡಿರೋದು ಲಹರಿ ಸಂಸ್ಥೆಯೇ. ಈ ಟ್ರೋಲ್ ಹಾಡು ಫೇಮಸ್ ಆದ್ಮೇಲೂ ಸಹ ಒಂದು ಪ್ರಶ್ನೆ ಕಾಡ್ತಾನೆ ಇರುತ್ತೆ, ಇನ್ನು ಟ್ರೋಲ್ ಪದಗಳು ಇದ್ವಲ್ಲ, ಉಪೇಂದ್ರ ಅದನ್ನೆಲ್ಲ ಯಾಕೆ ಬಳಸಿಲ್ಲ? ಈಗ ನೋಡಿ, ಸಿದ್ದರಾಮಯ್ಯ ಭಾಷಣ ಮಾಡುವಾಗ ಕೇಳಿ ಬಂದ ಹೌದು ಹುಲಿಯ ಅನ್ನೋ ಪದ ಆಗಿರಬಹುದು, ಸಂಗೀತ ಶೃಂಗೇರಿ ಅವರು ಹೌದಾ ಅಂತ ಕೇಳೋದಾಗಿರಬಹುದು, ಕಿರಿಕ್ ಪಾರ್ಟಿ ಸಿನಿಮಾದ ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಆಗಿರಬಹುದು, ರಚಿತಾ ರಾಮ್ ಅವರ ಬರೀ ಇಂಥವೆಯ, ಅಂಬರೀಶ್ ಅವರ ಯಾವೋ ಇವೆಲ್ಲ, ಜಮೀರ್ ಅಹಮದ್ ಅವರ ಏ ಸೂರ್ಯ ನಿಂಗೆ ದೇವ್ರು ಒಳ್ಳೇದ್ ಮಾಡ್ತಾನ, ಬಿಗ್ ಬಾಸ್ ಮನೆಯಲ್ಲಿ ಇಶಾನಿ ಹೇಳಿದ್ದ ಎಲ್ಲೋ ಗೋಜಪ್ಪ ನಿನ್ನ ಅರಮಾನೆ, ಟಿವಿ ಚಾನೆಲ್ ನಲ್ಲಿ ಬಂದ ಈ ತರ ಹಿಂಸೆ ಕೊಟ್ರೆ ಯಾರ್ ಬದುಕ್ತಾರೆ ಸರ್ ಅನ್ನೋ ಫೋನ್ ಕಾಲ್, ನಾನು ಪುನೀತಣ್ಣ ಶಿವಣ್ಣನ ಅಭಿಮಾನಿ ಕಾಫಿ ನಾಡು ಚಂದು ಅವರು ಹೇಳಿರುವಂತಹ ಮಾತು, ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಂತ ಕೇಳಿದ್ದು, ಇನ್ನೂ ಎಷ್ಟೆಷ್ಟೋ ಇರಬಹುದು, ಇದಕ್ಕೆಲ್ಲ ಇನ್ನೊಂದ್ ಸಾಂಗ್ ಬರತ್ತಾ ಅಂತ ಅಭಿಮಾನಿಗಳು ಈಗ ಕೇಳ್ತಿದ್ದಾರೆ. ಉಪೇಂದ್ರ ಅಂದ್ರೆ ಬಹಳಷ್ಟು ಜನರಿಗೆ ಇನ್ಸ್ಪಿರೇಷನ್. ನಟನಾಗಿ, ನಿರ್ದೇಶಕನಾಗಿ, ರಾಜಕಾರಣಿಯಾಗಿ ಬಹಳಷ್ಟು ಜನರು ಇವರನ್ನ ಫಾಲೋ ಮಾಡ್ತಾರೆ. ಇಂತಹ ಒಬ್ಬ ಪ್ರತಿಭಾವಂತ ನಿರ್ದೇಶಕನನ್ನ ಮತ್ತೊಬ್ಬ ಪ್ರತಿಭಾವಂತ ನಿರ್ದೇಶಕ ಫಾಲೋ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಕೆಜಿಎಫ್ ನಿರ್ದೇಶಕ ಪ್ರಶಾಂತ್ ನೀಲ್ ಅವರು ಇದನ್ನ ಓಪನ್ ಆಗಿ ಹೇಳಿದ್ದಾರೆ. ನಿಮ್ಮ ಫೇವರೇಟ್ ನಿರ್ದೇಶಕರು ಯಾರು ಅಂತ ಕೇಳಿದಾಗ ಅವರು ಉಪೇಂದ್ರ ಅವರು ನನ್ನ ಆಲ್ ಟೈಮ್ ಫೇವರೇಟ್ ನಿರ್ದೇಶಕ ಅಂದಿದ್ರು. ಪ್ರಶಾಂತ್ ನೀಲ್ ನಿರ್ದೇಶಿಸಿದ್ದ ಉಗ್ರಂ ಸಿನಿಮಾ ರಿಲೀಸ್ ಆಗಿ 10 ವರ್ಷ ಆದ ಹಿನ್ನೆಲೆಯಲ್ಲಿ ಅನುಶ್ರೀ ಅವರು ತಮ್ಮ ಯೂಟ್ಯೂಬ್ ಚಾನೆಲ್ಗಾಗಿ ಸಂದರ್ಶನ ಮಾಡಿದ್ರು. ಆಗ ಪ್ರಶಾಂತ್ ನೀಲ್ ಅವರು ಉಪೇಂದ್ರ ಅವರು ನನ್ನ ಆಲ್ ಟೈಮ್ ಫೇವರೇಟ್ ನಿರ್ದೇಶಕರು, ಕನ್ನಡ ಕಾರ್ಯಕ್ರಮದಲ್ಲಿ ಕೂತಿದ್ದೀನಿ ಎಂದು ಈ ಮಾತನ್ನ ಹೇಳ್ತಿದ್ದೀನಿ ಅನ್ಕೊಳ್ಬೇಡಿ, ವಿಶ್ವದ ಯಾರೊಬ್ಬರು ಉಶ್ ತರ್ಲೆ ನನ್ ಮಗ ಓಂ ಸಿನಿಮಾ ಮಾಡಲು ಸಾಧ್ಯವಿಲ್ಲ, ಒಂದಕ್ಕಿಂತ ಒಂದು ಭಿನ್ನವಾಗಿದೆ, ಏ ಚಿತ್ರವಂತೂ ಯಾರು ಮಾಡೋಕೆ ಸಾಧ್ಯವಿಲ್ಲ ಎಂದಿದ್ರು ಪ್ರಶಾಂತ್ ನೀಲ್. ಈ ಬಗ್ಗೆ ಸ್ವತಃ ಉಪೇಂದ್ರ ಅವರಿಗೆ ಪ್ರಶಾಂತ್ ನೀಲ್ ಓರ್ವ ಅದ್ಭುತ ನಿರ್ದೇಶಕ, ಅವರು ನಿಮ್ಮ ಬಗ್ಗೆ ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಿ ಎಂದು ಕೇಳಲಾಯಿತು. ಇದಕ್ಕೆ ಉಪೇಂದ್ರ ಪ್ರತಿಕ್ರಿಯಿಸಿದ್ದಾರೆ, ಪ್ರಶಾಂತ್ ನೀಲ್ ನಿಜಕ್ಕೂ ಗ್ರೇಟ್, ಇಡೀ ದೇಶಕ್ಕೆ ಅವರ ಬಗ್ಗೆ ಗೊತ್ತು, ಅವರು ನನ್ನ ಬಗ್ಗೆ ಮಾತನಾಡ್ತಾರೆ ಅಂದ್ರೆ ಖುಷಿ ಆಗತ್ತೆ, ಅವರ ಶಬ್ದಗಳು ನನ್ನನ್ನ ಸ್ಪರ್ಶಿಸಿದ್ವು ಎಂದಿದ್ದಾರೆ ಉಪೇಂದ್ರ. ಸಿನಿಮಾಕ್ಕೆ ಹಾಕಿದ್ದು 10 ಕೋಟಿ ಮಾತ್ರ, ಆದ್ರೆ ಗಳಿಸಿದ್ದು 100 ಕೋಟಿ. ಯಾವುದು ಈ ಸಿನಿಮಾ ಅಂತ ಕುತೂಹಲನ? ಕನ್ನಡ ಅಲ್ಲ ಬಿಡಿ, ಮಲಯಾಳಂ ಸಿನಿಮಾ. ದೊಡ್ಡ ದೊಡ್ಡ ಸ್ಟಾರ್ಗಳು ಸಹ ಈ ಸಿನಿಮಾ ನೋಡಿ ಮೆಚ್ಚಿಕೊಂಡಿದ್ದಾರೆ. ಫೆಬ್ರವರಿ 22ಕ್ಕೆ ಬಿಡುಗಡೆಯಾದ Manjummel Boys Malayalam cinema super duper hit ಅನ್ಸ್ಕೊಂಡಿದ್ದಷ್ಟೇ ಅಲ್ಲ, 100 ಕ್ರೋರ್ಸ್ ಕ್ಲಬ್ಗೂ ಸೇರಿದೆ. ಚಿದಂಬರಂ ನಿರ್ದೇಶನದ ಈ ಸಿನಿಮಾ ನಿಜ ಘಟನೆ ಆಧರಿಸಿದ್ದು ಹಾಸ್ಯ ಥ್ರಿಲ್ಲರ್ ಅಂಶಗಳು ಪ್ರೇಕ್ಷಕರನ್ನ ಬಹುವಾಗಿ ಸೆಳೆದಿವೆ. ಮಂಗ್ನ್ಯೂವೆಲ್ ಬಾಯ್ಸ್ ಹೆಸರಿನ ಗುಂಪು ಕಟ್ಕೊಂಡು ತಮಿಳುನಾಡಿನ ಕೊಡೈಕೆನಲ್ನ ಗುಣಾ ಕೇವ್ಸ್ಗೆ ಪ್ರವಾಸ ಹೋಗುವ ಯುವಕರ ಕತೆ ಈ ಸಿನಿಮಾದಲ್ಲಿದೆ.
ಇವರೆಲ್ಲರೂ ಕಮಲ್ ಹಾಸನ್ ಫ್ಯಾನ್ಸ್. ಕಮಲ್ ಹಾಸನ್ ಅವರು ಅಭಿನಯಿಸಿದ್ದ ಗುಣ ಸಿನಿಮಾ ನಿಮ್ಗೆ ನೆನಪಿರಬಹುದು. ಈ ಸಿನಿಮಾ ಶೂಟಿಂಗ್ ಮಾಡಿದ್ದ ಗುಣ ಕೇವ್ಸ್ ನೋಡಕ್ಕೆ ಈ ಹುಡುಗರು ಹೋಗ್ತಾರೆ. ಆಗ ಅವರ ಗುಂಪಿನ ಒಬ್ಬ ಹುಡುಗ ಕೆಳಗೆ ಗುಂಡಿಗೆ ಬಿದ್ದು ಬಿಡ್ತಾನೆ. ಉಳಿದ ಸದಸ್ಯರು ತಮ್ಮ ಗೆಳೆಯನನ್ನ ಹೇಗೆ ಕಾಪಾಡ್ತಾರೆ ಅನ್ನೋದೇ ಈ ಸಿನಿಮಾ ಕತೆ. ಈ ಸಿನಿಮಾವನ್ನ ಕಮಲ್ ಹಾಸನ್ ಸಹ ನೋಡಿ ಮೆಚ್ಚಿದ್ದಾರೆ. ತಮಿಳ್ ಡಬ್ ಆಗಿದ್ದು ಈಗ ತಮಿಳುನಾಡಿನಲ್ಲೂ ಓಡ್ತಾ ಇದೆ. ಎಷ್ಟಂದ್ರೆ ರಜನಿಕಾಂತ್ರ ಲಾಲ್ ಸಲಾಂ ಸಿನಿಮಾದ ಕಲೆಕ್ಷನ್ ಅನ್ನು ಮೀರಿಸಿ ಉತ್ತಮ ಗಳಿಕೆ ಮಾಡಿದೆ ಈ ಸಿನಿಮಾ. ದೊಡ್ಡ ದೊಡ್ಡ ಸ್ಟಾರ್ ಸೆಲೆಬ್ರಿಟಿಗಳಿರೋ ಸಿನಿಮಾಗಳೇ ಗೆಲ್ಲೋದು ಕಷ್ಟ ಆಗಿರುವಾಗ ಮಲಯಾಳಂನ ಈ ಸಿನಿಮಾ ಕಂಟೆಂಟ್ ಎಷ್ಟು ಮುಖ್ಯ ಅನ್ನೋದನ್ನ ತೋರಿಸಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24×7.